ಇವತ್ತು ಹೊನ್ನಾಳಿ ಪಟ್ಟಣದಲ್ಲಿ ಕುರುಬ ಸಮಾಜದವರು ಮತ್ತು ಇತರ ಎಲ್ಲ ಬಂಧುಗಳು ಸೇರಿ ಭಕ್ತ ಕನಕದಾಸರ ಪ್ರತಿಮೆಯನ್ನ ಸ್ಥಾಪಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನನಗೆ ಅನೇಕ ಸಾರಿ ಸಿದ್ದಪ್ಪನವರು ಮತ್ತು ಉಮಾಪತಿಯವರು, ಶಾಂತನಗೌಡರು ಬಂದು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ಒತ್ತಾಯ ಮಾಡಿದರು. ನನಗೆ ಕೆಲಸದ ಒತ್ತಡದಿಂದ ಅವ್ರಿಗೆ ಕೇಳಿದ ತಕ್ಷಣ ಸಮಯ ಕೊಡಕ್ಕಾಗ್ಲಿಲ್ಲ. ಕೊನೆಗೆ ಇವತ್ತು ಬರ್ತೇನೆ ಅಂತ ಹೇಳಿದ್ದೆ. ಇವತ್ತೇ ರಾಜ್ಯ ಮಟ್ಟದ ಪತ್ರಕರ್ತರ ಸಮ್ಮೇಳನ ಕೂಡ ದಾವಣಗೆರೆಯಲ್ಲಿ ಇತ್ತು. ಇವತ್ತು ಈ ರಾಜ್ಯದ ಮುಖ್ಯ ನ್ಯಾಯಾಧೀಶರು ಪ್ರಮಾಣ ವಚನ ತಗೊಳ್ತಕ್ಕಂಥ ಕಾರ್ಯಕ್ರಮನೂ ಕೂಡ ಇವತ್ತೇ ಇತ್ತು. ಹಾಗಾಗಿ ಆ ಮುಖ್ಯ ಕಾರ್ಯ ನ್ಯಾಯಾಧೀಶರು ಪ್ರಮಾಣ ವಚನ ತಗೊಳ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ದಾವಣಗೆರೆಗೆ ಬರೋದು ವಿಳಂಬ ಆಯಿತು. ಹಾಗಾಗಿ ಹೊನ್ನಾಳಿಗೂ ಕೂಡ ಬರೋದು ವಿಳಂಬ ಆಯಿತು ಮತ್ತು ಹೆಚ್ಚು ಸಮಯವನ್ನು ಕೊಡಲಿಕ್ಕೆ ಸಾಧ್ಯ ಆಯ್ತಾ ಇಲ್ಲ. ಯಾಕಂತಂದ್ರೆ ಹೆಲಿಕಾಪ್ಟರು 5 ಗಂಟೆಗೆ ಬಿಡಲೇಬೇಕು ಇಲ್ಲಿಂದ. ಹೆಲಿಕಾಪ್ಟರ್ ಇಲ್ಲಿಂದ ಬಿಡಲೇಬೇಕು, 6 ಗಂಟೆ ಒಳಗಡೆ ಬೆಂಗಳೂರನ್ನು ತಲುಪಬೇಕು. ಆ ಕಾರಣದಿಂದ ಹೆಚ್ಚು ಸಮಯವನ್ನ ನಿಮ್ ಜೊತೆ ಕಳೀಲಿಕ್ಕೆ, ಹೆಚ್ಚು ಭಾಷಣ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ನಿಮ್ಮೆಲ್ಲರ ಕ್ಷಮೆಯನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ನಾನು ಕೂಡ ಹೆಚ್ಚು ಭಾಷಣ ಮಾಡೋಕ್ಕಾಗಲ್ಲ, ಬೇರೆಯವರೆಲ್ಲ ಮಾತಾಡಬೇಕಾಗಿತ್ತು. ಸಿದ್ದಪ್ಪ ಹೇಳಿದ್ರು, ಶಾಂತನಗೌಡರು ಮಾತಾಡ್ತಾರೆ, ರೇಣುಕಾಚಾರ್ಯ ಮಾತಾಡ್ತಾರೆ, ವಿರೂಪಾಕ್ಷ ಅಂತವ್ರವರು, ಪಾಲಾಕ್ಷಪ್ಪ ಅವ್ರು ಮಾತಾಡ್ತಾರೆ, ಆಮೇಲೆ ಎಸ್ ಎಸ್ ಮಲ್ಲಿಕಾರ್ಜುನ ಮಾತಾಡ್ತಾರೆ ಅಂತೆಲ್ಲ ಹೇಳಿದ್ರು. ಅವ್ರಿಗೆಲ್ಲ ಹೇಳ್ದೆ, ನಾನು ಹೋದ್ಮೇಲೆ ಬೇಕಾದ್ರೂ ಮಾತಾಡಿ, ನನಗೆ ಸಮಯ ಇಲ್ಲ ನಿಮ್ಮ ಭಾಷಣ ಎಲ್ಲ ಮಾಡಿಸಿ ಕೇಳಲಿಕ್ಕೆ, ಅದರಿಂದ ಕ್ಷಮಿಸಬೇಕು ಅಂತೇಳಿ ನಾನೇ 5 ನಿಮಿಷ ಮಾತ್ರ ಮಾತಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಆಗ್ಬೋದಾ? ಏನ್ರಿ ಆಗ್ಬೋದೇನ್ರಿ? ನಿಮ್ಮ ಒಪ್ಪಿಗೆ ಮೇರೆಗೆ ಇವತ್ತು ಅತ್ಯಂತ ಸಂತೋಷದಿಂದ ದಾಸಶ್ರೇಷ್ಠ ಭಕ್ತ ಕನಕದಾಸರ ಪ್ರತಿಮೆಯನ್ನ ಲೋಕಾರ್ಪಣೆ ಮಾಡಿದ್ದೇನೆ ಅಂತೇಳಿ ಘೋಷಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇಲ್ಲಿ ಅನೇಕ ಸಾರಿ ಕನಕ ಜಯಂತಿ ಮಾಡಿರ್ಬೋದು. ನಾನು ಕೂಡ ಬಂದಿದ್ದೆ, ಒಮ್ಮೆ ಬಂದಿದ್ದೆ ಅನ್ನೋ ಕಾಣ್ತೈತೆ. 15 ವರ್ಷಗಳ ಹಿಂದೆ ಬಂದಿದ್ದೆ ನಾನು. ನಿಮ್ಗೆಲ್ಲ ಕನಕದಾಸರ ಬಗ್ಗೆ ಗೊತ್ತಿದೆ. ಕನಕದಾಸರು ಆಕಸ್ಮಿಕವಾಗಿ ಕುರುಬರ ಜಾತಿಯಲ್ಲಿ ಹುಟ್ಟಿದ್ರು. ಆದರೆ ಅವರು ಕುರುಬರಾಗಿ ಉಳಿದಿರಲಿಲ್ಲ. ಅವರು ವಿಶ್ವಮಾನವರಾಗಿ ಕೊನೆಯಲ್ಲಿ ಆದರು ಅಂತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ವಿಶ್ವಮಾನವರು. ಕುವೆಂಪು ಒಂದ್ ಕಡೆ ಹೇಳ್ತಾರೆ, ಹುಟ್ಟುವಾಗ ಎಲ್ಲ ಮಕ್ಕಳು ಕೂಡ ವಿಶ್ವಮಾನವರಾಗಿ ಹುಟ್ಟುತ್ತಾರೆ, ಎಲ್ಲ ಮಕ್ಕಳು ಕೂಡ ವಿಶ್ವಮಾನವರಾಗಿ ಹುಟ್ಟುತ್ತಾರೆ. ಜಾತಿ ವ್ಯವಸ್ಥೆಯ ಪರಿಣಾಮವಾಗಿ ನಾವು ಬೆಳೀತಾ ಬೆಳೀತಾ ಕೊನೆಯಲ್ಲಿ ಅಲ್ಪ ಮಾನವರಾಗ್ಬಿಡ್ತೀವಿ, ಅಲ್ಪ ಮಾನವರಾಗ್ಬಿಡ್ತೀವಿ. ಕನಕದಾಸರು, ಬಸವಣ್ಣವರು, ಬುದ್ಧ, ಅಂಬೇಡ್ಕರ್, ಗಾಂಧಿ ಇವರೆಲ್ಲರೂ ಕೂಡ ನಮಗೆ ಬೋಧನೆ ಮಾಡಿರ್ತಕ್ಕಂಥದ್ದು, ನೀವೆಲ್ಲರೂ ಕೂಡ ವಿಶ್ವಮಾನವರಾಗಲಿಕ್ಕೆ ಪ್ರಯತ್ನವನ್ನ ಮಾಡಿ, ಮನುಷ್ಯರಾಗಲಿಕ್ಕೆ ಪ್ರಯತ್ನವನ್ನ ಮಾಡಿ. ನಾವೆಲ್ಲ ಮನುಷ್ಯರು, ಯಾವುದೇ ಜಾತಿಗೆ ಸೇರಿರಲಿ, ಯಾವುದೇ ಧರ್ಮಕ್ಕೆ ಸೇರಿರಲಿ, ಯಾವುದೇ ಭಾಷೆಗೆ ಸೇರಿರಲಿ, ನಾವು ಮನುಷ್ಯರಾಗಿರ್ಬೇಕೇ ಹೊರತು, ಪರಸ್ಪರ ಪ್ರೀತಿಸ್ಬೇಕೇ ಹೊರತು ಪರಸ್ಪರ ದ್ವೇಷಿಸಬಾರದು. ಯಾವ ಕಾರಣಕ್ಕೂ ಕೂಡ ದ್ವೇಷಿಸಬಾರದು. ಇದನ್ನೇ ಬಸವಣ್ಣ 12ನೇ ಶತಮಾನದಲ್ಲಿ ಏನ್ ಹೇಳಿದ್ರು ಅಂತಂದ್ರೆ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳು. ನಮ್ಮವರು ಅಂತ ಹೇಳಿ ಎಲ್ಲರಿಗೂ. ಇವನ್ ಯಾರವ ಅಂತ ಹೇಳ್ಬೇಡಿ, ಇವನ್ ಯಾರು ಅಂತ ಹೇಳಕ್ ಹೋಗ್ಬೇಡಿ. ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸದಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ಕನಕದಾಸರೇನ್ ಹೇಳಿದ್ರು ಅಂತಂದ್ರೆ, ಕುಲ ಕುಲವೆಂದು ಒಡೆದಾಡದಿರಿ, ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ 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 ಅಂತೇಳಿ ಜಾತಿವಾದಿಗಳಿಗೆ, ಇವರನ್ನ ಹೀಯಾಳಿಸ್ತಿದ್ದವರಿಗೆ ಈ ಪ್ರಶ್ನೆಯನ್ನ ಕೇಳ್ತಾರೆ. ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ, ಜೀವ ಯಾವ ಕುಲ, ಜೀವಕ್ಕೆ ಯಾವ ಕುಲ? ಈಗ ನಾನು ನನ್ನ ಶರೀರದಲ್ಲೂ ಕೂಡ ರಕ್ತ ಹರಿತಾ ಇದೆ, ನಿಮ್ ಶರೀರದಲ್ಲೂ ಕೂಡ ರಕ್ತ ಹರಿತಾ ಇದೆ. ನನಗೆ ಕಾಯಿಲೆ ಬಂದ್ರೆ ಆಪರೇಷನ್ ಮಾಡಿಸ್ಕೋಬೇಕಾದ್ರೆ, ಏಯ್ ಯಾರು ಕೂತ್ಕೊಳ್ರಿ, ಆಪರೇಷನ್ ಮಾಡಿಸ್ಕೋಬೇಕಾದ್ರೆ ಬ್ಲಡ್ ತಗೋಬೇಕು ಶರೀರ ನನಗೆ. ನಾನು ಆಪರೇಷನ್ ಮಾಡಿಸ್ಕೊಳ್ಳುವಾಗ ಡಾಕ್ಟ್ರಿಗೆ, ಏ ಡಾಕ್ಟ್ರೇ ನಮ್ ಜಾತಿ ರಕ್ತನೇ ಕೊಡು ಅಂತ ಕೇಳ್ತೀನ? ಏನಪ್ಪ ರೇಣುಕಾಚಾರ್ಯ, ನೀನು ಆಪರೇಷನ್ ಮಾಡಿಸ್ಕೊಂಡ್ರೆ, ಮಾಡಿಸ್ಕೋಬಾರ್ದು ಪಾಪ, ಒಂದ್ ವೇಳೆ ಮಾಡಿಸ್ಕೊಂಡ್ರೆ, ನಾನು ಆಪರೇಷನ್ ಮಾಡಿಸ್ಕೊಂಡ್ರೆ ಕುರುಬರ ರಕ್ತನೇ ಕೊಡ್ರಿ ಅಂತೀನ, ನೀನು ಜಂಗಮರ ರಕ್ತನೇ ಕೊಡಿ ಅಂತ ಹೇಳ್ತೀಯ. ಬದುಕಕ್ಕೋಸ್ಕರ ಯಾರ ರಕ್ತನಾರು ಕೊಡಪ್ಪ, ಮುಸಲ್ಮಾನರ ರಕ್ತನಾರು ಕೊಡು, ದಲಿತರ ರಕ್ತನಾರು ಕೊಡು, ಕ್ರಿಶ್ಚಿಯನ್ನರ ರಕ್ತನಾರು ಕೊಡು, ಯಾರ ರಕ್ತನಾರು ಕೊಡು, ಬದುಕಬೇಕು. ರಕ್ತ ಕ್ರಿಶ್ಚಿಯನ್ರು, ಮುಸಲ್ಮಾನರದು ಅಥವಾ ದಲಿತರ ರಕ್ತ ತಗೊಂಡು ಬದುಕಿದ ಮೇಲೆ ನಮ್ ರಕ್ತ ಸೇರ್ಕೊಂಡ್ಬಿಡ್ತಲ್ಲ ಅಲ್ಲಿ. ಆಮೇಲೆ ಏ ನೀನು ಇವನಾರವ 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 ಅಂತ ಹೇಳ, ಇವನ್ ಯಾರು ಇವ, ಇವನ್ ಮುಸ್ಲಿಮರ ರಕ್ತ ತಗೊಂಡಿದೀಯ. ಆಮೇಲೆ ಬದುಕ್ಬಿಟ್ಟು, ಏ ನೀ ಮುಸಲ್ಮಾನ, ನೀನು ಕ್ರಿಶ್ಚಿಯನ್ನು, ನಾನು ಹಿಂದೂ, ನಾನು ಕುರುಬ, ನಾನು ಲಿಂಗಾಯತ, ಇವ ಒಕ್ಲಿಗ ಅಂತಂದ್ರೆ ಆಗತ್ತಾ? ಅದಕ್ಕೆ ಮನುಷ್ಯರು ಮನುಷ್ಯರನ್ನ ಪ್ರೀತಿಸ್ತಕ್ಕಂಥದ್ದನ್ನ ಕಲ್ತ್ಕೋಬೇಕು. ಇದನ್ನ ಕನಕದಾಸರು.
ಕನಕದಾಸರು ಹೇಳಿರ್ತಕ್ಕಂಥದ್ದು ಬರೀ ಅವರು ಶ್ರೇಷ್ಠ ದಾಸರಷ್ಟೇ ಅಲ್ಲ, ಅವರೊಬ್ಬ ಸಮಾಜ ಸುಧಾರಕ, ಸಮಾಜದ ಬದಲಾವಣೆಯನ್ನ ಬಯಸಿದಂಥವ್ರು. ಬಸವಾದಿ ಶರಣರು ಏನ್ ಬಯಸಿದ್ರು? ಸಮಾಜದ ಬದಲಾವಣೆಯನ್ನ ಬಯಸಿದ್ರು. ವರ್ಗರಹಿತವಾದಂಥ, ಜಾತಿ ರಹಿತವಾದಂಥ, ಮೌಢ್ಯಗಳಿಲ್ಲದೆ ಇರ್ತಕ್ಕಂಥ, ವೈಚಾರಿಕತೆಯಿಂದ ಕೂಡಿರ್ತಕ್ಕಂಥ ಸಮಾಜ ನಿರ್ಮಾಣ ಆಗ್ಬೇಕು, ಮನುಷ್ಯರ ಸಮಾಜ ನಿರ್ಮಾಣ ಆಗ್ಬೇಕು. ನಾವೆಲ್ಲ ಮನುಷ್ಯರಲ್ಲ. ಅದಕ್ಕೆ ಕನಕದಾಸರು ಪಾಪ ಎಲ್ಲ ತ್ಯಾಗ ಮಾಡಿ ಪಾಳ್ಯಗಾರರಾಗಿದ್ದವರು. ಅವ್ರ ಹೆಸರು, ಮೊದಲ ಹೆಸರು ತಿಮ್ಮಪ್ಪ ನಾಯಕ. ಆ ತಿಮ್ಮಪ್ಪ ನಾಯಕ ಆದ್ಮೇಲೆ ಕನಕ ನಾಯಕ ಆಯ್ತಾನೆ. ಕನಕ ನಾಯಕ ಆದ್ಮೇಲೆ ಕನಕದಾಸ ಆಯ್ತಾನೆ. ಗೊತ್ತಾಯ್ತಾ? ಅವರಪ್ಪನ ಹೆಸರು ಗೊತ್ತಾ? ವೀರಪ್ಪ ನಾಯಕ. ಅವ್ರ ತಾಯಿ ಹೆಸರು ಗೊತ್ತಾ? ಬಚ್ಚಮ್ಮ. ವೀರಪ್ಪ ಬಚ್ಚಮ್ಮ ದಂಪತಿಗಳ ಮಗ ತಿಮ್ಮಪ್ಪ ನಾಯಕ. ಅವರು ಪಾಳ್ಯಗಾರರ ವಂಶಕ್ಕೆ ಸೇರಿದವರು. ಗೊತ್ತಾಯ್ತಾ? ಅವರೊಬ್ಬ ಪಾಳ್ಯಗಾರ. ಆಮೇಲೆ ಜೀವನದಲ್ಲಿ ಜಿಗುಪ್ಸೆಯಾಗಿ ಎಲ್ಲ ತ್ಯಾಗ ಮಾಡಿಬಿಟ್ಟು ಎಲ್ಲ ಆಸ್ತಿ ಎಲ್ಲ ಕನಕ ಇದನ್ನೆಲ್ಲ ಹಂಚ್ಬಿಟ್ಟು ಜನಗಳಿಗೆ, ಅದಕ್ಕೆ ಕನಕ ನಾಯಕ ಆದದ್ದು. ಭೂಮಿ ಆಗಿರುವಾಗ ವಜ್ರ ವೈಡೂರ್ಯಗಳೆಲ್ಲ ಸಿಕ್ಕದೋ ಅದನ್ನೆಲ್ಲ ಜನಗಳಿಗೆ ದಾನ ಮಾಡಿಬಿಟ್ರು ಅಂತ ಕಥೆ ಹೇಳುತ್ತದೆ. ಕನಕದಾಸರು ಒಬ್ಬ ಸಾಹಿತಿ ಕೂಡ. ಅನೇಕ ನಳಚರಿತ್ರೆ ಬರೆದವರು ಅವರು, ಮೋಹನ ತರಂಗಿಣಿ ಬರೆದವರು ಅವರು, ರಾಮಧಾನ್ಯ ಚರಿತ್ರೆ ಬರೆದವರು ಅವರು, ಹರಿಭಕ್ತ ಸಾರ ಬರೆದವರು ಅವರು. ಒಬ್ಬ ದೊಡ್ಡ ಸಾಹಿತಿ. ನಳಚರಿತ್ರೆ ಓದಿದ್ರೆ ಏನೋ ಗೊತ್ತಿಲ್ಲ ನನಗೆ, ಎಷ್ಟು ಜನ ಓದಿದಿರೋ ಇಲ್ಲೋ ಗೊತ್ತಿಲ್ಲ. ನಳಚರಿತ್ರೆ ಓದಿದ್ದೀರಾ? ಬಹಳ ಜನ ಓದಿರ್ಲಿಕ್ಕಿಲ್ಲ. ಭಾಮಿನಿ ಷಟ್ಪದಿನಲ್ಲಿ ನಳಚರಿತ್ರೆ ಬರೆದವ್ರೆ ಗೊತ್ತಾ ಮುರಿಯಪ್ಪ? ಭಾಮಿನಿ ಷಟ್ಪದಿ ಅಂದ್ರೆ ಗೊತ್ತಾ? 6 ಪಂಕ್ತಿಗಳಿರ್ತಕ್ಕಂಥ ಪದ್ಯಕ್ಕೆ ಭಾಮಿನಿ ಷಟ್ಪದಿ ಅಂತ ಕರಿತೀವಿ. ಗೊತ್ತಾಯ್ತಾ? ಈಗ ತ್ರಿಪದಿ, ಚೌಪದಿ ಅಂತ ಕರಿತೀವಿ. ತ್ರಿಪದಿ ಅಂತಂದ್ರೆ 3 ಲೈನ್ ಇರ್ತಕ್ಕಂಥ ಪದ್ಯ ಬರೆಯೋದು. ಚೌಪದಿ ಅಂತಂದ್ರೆ 4 ಲೈನ್ ಪದ್ಯ ಬರೆಯೋದು. ಅಷ್ಟಪದಿ ಅಂದ್ರೆ 8 ಜನ ಪದ್ಯ, ಎಷ್ಟು ಲೈನ್ಗಳಿರ್ತಕ್ಕಂಥ ಪದ್ಯ ಬರೆಯೋದು. ಇವರು ಭಾಮಿನಿ ಷಟ್ಪದಿ 6 ಲೈನ್ ಇರ್ತಕ್ಕಂಥ ಪದ್ಯ ಬರೆದ್ರು. ಅದನ್ನೇ ನಳಚರಿತ್ರೆ, ಭಾಮಿನಿ ಷಟ್ಪದಿನಲ್ಲಿ ನಳಚರಿತ್ರೆ ಬರ್ತದೆ. ಬಹಳ ಜನ ಓದಿರ್ಲಿಕ್ಕಿಲ್ಲ ಅನ್ನೋ ಕಾಣಿಸುತ್ತೆ ನಳಚರಿತ್ರೆ ಅಂತ. ಮಹಾನ್ ಕಾವ್ಯ ಅದು. ಮೋಹನ ತರಂಗಿಣಿ ಮಹಾನ್ ಕಾವ್ಯ, ಹರಿಭಕ್ತ ಸಾರ ಮಹಾನ್ ಕಾವ್ಯ, ರಾಮಧಾನ್ಯ ಚರಿತೆ ಅಕ್ಕಿಗೂ ರಾಗಿಗೂ ಹೋಲಿಕೆ ಮಾಡಿ ಬರೀತಾರೆ. ಅಕ್ಕಿನ ಶ್ರೀಮಂತರು ಉಪಯೋಗಿಸೋದು ಸಾಮಾನ್ಯವಾಗಿ, ರಾಗಿ ಉಪಯೋಗಿಸೋರು ಯಾರು? ನಿಮ್ ಕಡೆ ರಾಗಿ ಬೆಳೀತಾರೆ ಏನೋ ಗೊತ್ತಿಲ್ಲ, ಬೆಳೀತಾರ? ರಾಗಿ ಉಪಯೋಗಿಸೋರು ಬಡವರು, ಶ್ರಮ ಪಡ್ತಕ್ಕಂಥವ್ರು. ಅದಕ್ಕೆ ಬಸವಾದಿ ಶರಣರು ಏನ್ ಮಾಡಿದ್ರು, ಕಾಯಕ ದಾಸೋಹ ಹೇಳಿದ್ರು. ಕಾಯಕವೇ ಕೈಲಾಸ ಅಂತಂದ್ರು. ಯಾವುದೇ ವೃತ್ತಿ ಕಡಿಮೆ ಅಲ್ಲ, ಆದರೆ ಕಾಯಕ ಜೀವಿಗಳು ಉತ್ಪಾದನೆ ಮಾಡೋರು, ಕೆಲವರು ಮಾತ್ರ ಅದನ್ನ ಮಜಾ ಮಾಡ್ಕೊಂಡಿರೋರು. ಅದಕ್ಕೆ ಬಸವಾದಿ ಶರಣರು ಹೇಳಿದ್ರು, ಎಲ್ಲರೂ ಕಾಯಕ ಮಾಡಬೇಕು, ಎಲ್ಲರೂ ಉತ್ಪಾದನಾ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಬೇಕು, ಉತ್ಪಾದನೆ ಆದದನ್ನ ಹಂಚ್ಕೋಬೇಕು. ಅದೇ ದಾಸೋಹ. ಗೊತ್ತಾಯ್ತಾ? ಕಾಯಕ ದಾಸೋಹ ಅಂತಂದ್ರೆ ಇಂಗ್ಲಿಷ್ನಲ್ಲಿ production and distribution, production and distribution ಅಂತ ಕಾಯಕ ದಾಸೋಹ ತತ್ವಗಳನ್ನ ಅವ್ರು ಹೇಳಿದ್ರು. ಬಸವಾದಿ ಇವರು ಕನಕದಾಸರು ರಾಮಧಾನ್ಯ ಚರಿತ್ರೆ ಬರೆದು ಬಡವರು ಶ್ರೀಮಂತರಿಗೆ ಹೋಲಿಕೆ ಮಾಡ್ತಾರೆ, ಬಡವರಿಗೆ ಶ್ರೀಮಂತರಿಗೆ ಹೋಲಿಕೆ ಮಾಡ್ತಾರೆ. ಯಾಕಂದ್ರೆ ಬಡವ ತಿಂತಕ್ಕಂಥದ್ದು ರಾಗಿ ಅಥವಾ ಜೋಳ, ಶ್ರೀಮಂತರು ಉಪಯೋಗಿಸ್ತಕ್ಕಂಥದ್ದು ಅಕ್ಕಿ, ಭತ್ತ. ಅದರಿಂದ ಇವೆಲ್ಲ ಒಂದ್ಸಾರಿ ಚರ್ಚೆ ನಡೀತದೆ. ಶ್ರೀರಾಮಚಂದ್ರನ ಆಸ್ಥಾನದಲ್ಲಿ ಚರ್ಚೆ ನಡೀತು ಅಂತ ಕತೆ ಬರೆದಿರೋದು ಅವರು. ಅಲ್ಲಿ ಚರ್ಚೆ ಮಾಡುವಾಗ ಅಕ್ಕಿ ಮೇಲೋ ರಾಗಿ ಮೇಲೋ ಅಂತ ಚರ್ಚೆ ನಡೀತದೆ. ಅಕ್ಕಿ ಪರವಾಗಿರೋರೆಲ್ಲ ಅಕ್ಕಿ ಮೇಲೋ ಅಂತ ಬರೀತಾರೆ. ಓ, 5 ಗಂಟೆ ಆಗೋಯ್ತಲ್ಲ. ರಾಗಿ ಪರವಾಗಿರೋರು ರಾಗಿ ಮೇಲೋ ಅಂತ ಹೇಳ್ತಾರೆ. ಶ್ರೀರಾಮಚಂದ್ರನ ಆಸ್ಥಾನದಲ್ಲಿ ಇದು ಚರ್ಚೆ. ಶ್ರೀರಾಮಚಂದ್ರ ಹೇಳ್ತಾನೆ, ಅಗೆಗಳು ಅಂತ ತಾನೇ ನಿಮ್ ಕಡೆ ಹೇಳೋದು. ಅಗೆ, ಈ ಅಗೆಗಳಲ್ಲಿ ಒಂದ್ ಕಡೆ ಭತ್ತ ಹಾಕ್ಬಿಡಿ, ಇನ್ನೊಂದ್ ಕಡೆ ರಾಗಿ ಹಾಕಿ ಮುಚ್ಚಿಬಿಡಿ, 6 ತಿಂಗಳ ಮೇಲೆ ಬರೀ ನಾನು ಜಡ್ಜ್ಮೆಂಟ್ ಕೊಡ್ತೀನಿ ಅಂತ ಹೇಳ್ತಾರೆ. 6 ತಿಂಗಳ ಮೇಲೆ ಅಕ್ಕಿ ಪರವಾಗಿರೋರು ರಾಗಿ ಪರವಾಗಿರೋರು ಮಂಡಳಿ ಬರ್ತಾರೆ. ಈ ಭತ್ತ ಎಲ್ಲ 6 ತಿಂಗಳು ಒಳಗಡೆ ಹಾಕ್ಬಿಡ್ತಾರೆ ಅಗೆನಲ್ಲಿ, ಎಲ್ಲ ಹಾಳಾಗ್ಬಿಟ್ಟಿರ್ತದೆ.
ಗೊತ್ತಾಯ್ತಾ? ರಾಗಿ ಮಾತ್ರ ಏನೂ ಆಗಿರಲ್ಲ. ಈಗ ಹೇಳಿ, ಅಕ್ಕಿ ಉಪಯೋಗಿಸ್ತಕ್ಕಂಥ ಶ್ರೀಮಂತರ ಮೇಲೋ ರಾಗಿ ಉಪಯೋಗಿಸ್ತಕ್ಕಂಥ ಬಡವರ ಮೇಲೋ ಹೇಳಿ ಅಂತ ಹೇಳ್ತಾರೆ. ಇದು ಕಥೆ, ರಾಮಧಾನ್ಯ ಚರಿತ್ರೆ. ಗೊತ್ತಾಯ್ತಾ? ರಾಗಿ ರಾಮಧಾನ್ಯ ಚರಿತ್ರೆ, ರಾಮಧಾನ್ಯ ಅನ್ನೋದೇ ರಾಗಿ, ರಾಮಧಾನ್ಯ ಅಂತನ್ನೋದು. ಈಗ ಶ್ರೀರಾಮಚಂದ್ರನ ಹೆಸರು ಹೇಳ್ತಾರಲ್ಲ, ಅವ್ರಿಗೆಲ್ಲ ಗೊತ್ತಿದೆಯೇನೋ ಗೊತ್ತಿದೆ ಗೊತ್ತಿದೆಯೋ ಗೊತ್ತಿಲ್ಲ ಗೊತ್ತಿಲ್ಲ. ರಾಮಧಾನ್ಯ ಅನ್ನೋದು ರಾಗಿ, ಗೊತ್ತಾಯ್ತಾ? ರಾಮಧಾನ್ಯ ಅನ್ನೋದು ಹೇಳ್ರಯ್ಯ ರಾಗಿ. ಇದನ್ನ ಅದಕ್ಕೆ ರಾಮಧಾನ್ಯ ಚರಿತೆ ಅಂತ ಕನಕದಾಸರು ಬರೆದಿರ್ತಕ್ಕಂಥ ಪುಸ್ತಕದ ಹೆಸರು. ಅದೆಲ್ಲ ಓದಿ ನೀವು, ಗೊತ್ತಾಯ್ತಾ? ಅದಕ್ಕೆ ಮನುಷ್ಯ ಶ್ರೀಮಂತ ಇರ್ಬೋದು, ಬಡವ ಇರ್ಬೋದು, ಎಲ್ಲರೂ ಒಂದೇನೆ ಆಗ್ಲಿಕ್ಕೆ ಅವ್ರ ಪ್ರಕಾರ ಶ್ರೀಮಂತರಿಗಿಂತ ರಾಗಿ ಯಾಕೆ ಶ್ರೇಷ್ಠ ಅಂತ ಕರೀತಾರೆ ಅಂತಂದ್ರೆ, ಬಡವರು ಉಪಯೋಗಿಸ್ತಾರೆ ಅದನ್ನ, ಶಕ್ತಿಯುತವಾಗಿರ್ತದೆ, ಆರೋಗ್ಯವಾಗಿರ್ತದೆ, ಅದಕ್ಕೋಸ್ಕರ ರಾಗಿ ಶ್ರೇಷ್ಠ. ನೀನು ರಾಗಿ ಬಳಸ್ತೀಯ? ಗೊತ್ತಿಲ್ಲ ನನಗೆ. ಜಂಗಮರು ಸಾಮಾನ್ಯವಾಗಿ ಕಡಿಮೆ ಊಟ ಮಾಡೋದು, ನೀನೇನ್ ಮಾಡ್ತಾ ಇದೀಯೇನೋ ಗೊತ್ತಿಲ್ಲ ನನಗೆ. ಜಂಗಮರು ಕಡಿಮೆ ಮಾಡೋದು, ರಾಗಿ ತಿನ್ನೋದು ಕಡಿಮೆ. ಯಾರು ಕೆಲಸ ಮಾಡ್ತಾರೆ ಅವ್ರು ಮಾತ್ರ ರಾಗಿ ತಿನ್ನೋದು. ಉಳುಮೆ ಮಾಡೋರು, ಗುದ್ಲಿ ತಕ್ಕ ಕೆಲಸ ಮಾಡೋರು. ನೀನು ಒಬ್ಬ ಮಾಡ್ಬೋದು, ಸಾಮಾನ್ಯ ಜಂಗಮರು ಮಾಡಲ್ಲ. ನೀನ್ ಮಾಡ್ತಾ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಮಾಡ್ತಾ ಇದ್ದೀನಿ ಅಂತ ಹೇಳ್ತೀಯ, ಎಸ್ ಮಾಡ್ತಾ ಇದೀಯಾ ಅಂತ ಹೇಳೋಣ. ಒಟ್ಟಾರೆಯಾಗಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕನಕದಾಸರು ಬರೀ ದಾಸಶ್ರೇಷ್ಠ ಅಷ್ಟೇ ಅಲ್ಲ, ಸಂತರ ಅಷ್ಟೇ ಅಲ್ಲ, ಸಾಹಿತಿ ಅಷ್ಟೇ ಅಲ್ಲ, ಒಬ್ಬ ಸಮಾಜ ಸುಧಾರಕರು ಅವರು. ಅವರು ಒಬ್ಬ ದಾರ್ಶನಿಕರು, ಅವರು ಒಬ್ಬ ವಿಶ್ವಮಾನವರು. ಅದಕ್ಕೋಸ್ಕರ ಅವರ ತತ್ವ ಆದರ್ಶಗಳನ್ನ ನಾವೆಲ್ಲರೂ ಕೂಡ ಮುಂದಿನ ಪೀಳಿಗೆ ಅದನ್ನು ಅರ್ಥ ಮಾಡ್ಕೊಂಡು ಆ ದಾರಿನಲ್ಲಿ ನಡಿಬೇಕು ಅನ್ನೋ ಕಾರಣಕ್ಕೋಸ್ಕರ ಇಂಥ ಪ್ರತಿಮೆಗಳನ್ನ ಲೋಕಾರ್ಪಣೆ ಮಾಡ್ತಕ್ಕಂಥದ್ದು. ಬುದ್ಧ, ಬಸವ, ಅಂಬೇಡ್ಕರ್, ಕನಕ, ಮಹಾತ್ಮ ಗಾಂಧಿ ಇವರೆಲ್ಲರೂ ಪ್ರತಿಮೆಗಳೆಲ್ಲ ನಾವು ಯಾಕೆ ಮಾಡ್ತೀವಿ ಅಂತಂದ್ರೆ, ಅವರ ತತ್ವಾದರ್ಶಗಳನ್ನ ನಾವು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ತಕ್ಕಂಥದ್ದೇ ಅವರೆಲ್ಲರಿಗೂ ಸಲ್ಲಿಸ್ತಕ್ಕಂಥ ಗೌರವ.
ಕನಕದಾಸರ ತತ್ವಾದರ್ಶಗಳನ್ನ ಅಳವಡಿಸ್ಕೊಳ್ಳದೆ ಕನಕದಾಸರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಇದನ್ನ ನೀವೆಲ್ಲರೂ ಕೂಡ ತಿಳ್ಕೊಳ್ಳಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ಇವತ್ತು ಅತ್ಯಂತ ಸಂತೋಷದಿಂದ ಕನಕದಾಸರ ಪ್ರತಿಮೆಯನ್ನ ಲೋಕಾರ್ಪಣೆ ಮಾಡಿದ್ದೇನೆ ಅಂತೇಳಿ ಘೋಷಣೆ ಮಾಡಿ ನಿಮ್ಮೆಲ್ಲರಿಗೂ ಕೂಡ ಕನಕದಾಸರ ವಿಚಾರಗಳು ನಿಮ್ಮನ್ನೆಲ್ಲ ನೀವು ಅದನ್ನು ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಅದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿ ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಿ ನಿಮಗೆಲ್ಲ ನಮಸ್ಕಾರ ಮಾಡಿ.
ಜೋರಾದ ಚಪ್ಪಾಳೆಗಳನ್ನ ಸಲ್ಲಿಸೋಣ. ಕರ್ನಾಟಕ ರಾಜ್ಯದ ಹೆಮ್ಮೆಯ ಜನಪ್ರಿಯ ಜನಪರ ಮುಖ್ಯಮಂತ್ರಿಗಳಿಗೆ ನಮ್ಮೆಲ್ಲರ ಪರವಾಗಿ ಈಗ ಒಂದು ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸ್ತಾ ಇದ್ದೀವಿ. ದಾಸಶ್ರೇಷ್ಠರಾದಂತಹ ಶ್ರೀ ಭಕ್ತ ಕನಕದಾಸರ ಕಂಚಿನ ಪ್ರತಿಮೆಯನ್ನ ಅನಾವರಣಗೊಳಿಸಿ ಕನಕದಾಸರ ಮಹತ್ವವನ್ನ ನಮ್ಮೊಟ್ಟಿಗೆ ಸಾರಿದಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಬನ್ನಿ ಒಂದ್ಸಲ ಜೋರಾದ ಚಪ್ಪಾಳೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯನವರಿಗೆ.